ದುರ್ಗಿಯ ಗುಣ ನಿನಗೆ ಬಹುಮಾನ, ಧರಣಿಯ ಸಹನೆ ನಿನಗೆ ಸಿಕ್ಕಿರುವ ಸನ್ಮಾನ, ಪ್ರಕೃತಿ ಮಾತೆಯ ಸೌಂದರ್ಯ ನಿನಗೆ ದಾನ. ಹೊಳೆಯುವ ನಕ್ಷತ್ರಗಳಿಂದ ಸಿಕ್ಕಿತು ನಿನ್ನ ಕಣ್ಣಿಗೆ ಆಭರಣ. ನವಿಲು ನಿನಗೆ ನಡಿಗೆಯ ಕಲಿಸಿಕೊಟ್ಟಿತು, ಬೀಸುವ ತಂಗಾಳಿ ನಿನಗೆ ನಾಟ್ಯವ ಕಲಿಸಿತು. ಚಂದಿರನ ಬೆಳದಿಂಗಳ ಬೆಳಕು ನಿನ್ನ ಮೈಕಾಂತಿ, ನೀ ನಕ್ಕಾಗ ಉದುರಿದವು ಮುತ್ತುಗಳು. ನಿನ್ನ ಮಾತು ಚಾಣಕ್ಯನ ನೀತಿ, ನೀ ಸಲಿಗೆಯಿಂದ ಇದ್ದಾಗ ಸುಂದರವಾದ ಹೂವು. ಹೆಣ್ಣೆ ನೀ ಕೆರಳಿದರೆ ಬುಸ್ಸೆನ್ನುವ ನಾಗರ ಹಾವು. ಸಂಚಿನ ಬಲೆಯಲ್ಲಿ ಬಂಧಿಸುವೆ, ಮಿಂಚಿನ ನೋಟದಲ್ಲಿ ಬೇಟೆಯಾಡುವೆ. ಮುತ್ತಿಟ್ಟ ಅಧರಗಳು ನೆತ್ತರ ಕುಡಿಯುವ ದ್ವಾರಗಳು. ಸೇವೆ ಮಾಡಿದ ಕಮಲದಂಥ ಕೈಯಲ್ಲಿ ಬರುವುದು ಓಬವ್ವನ ಆಯುಧ. ಸ್ವಾಗತ ಬಯಸಿದ ಕಣ್ಣು ಬೆಂಕಿಯ ಬಾಣಗಳ ಬತ್ತಳಿಕೆಯಾಗುವುದು. ಮೃದುವಾಗಿದ್ದ ಉಸಿರಾಟ ಹೂ ಹೂ ಎಂದು ಅತಿ ಉದ್ದವಾದ ಗೆರೆಯಾಯಿತು. ಸುಖ ಕೊಡುವ ಭಂಗಿ ಹಾವನ್ನು ಆಡಿಸುವ ಪುಂಗಿಯಾಯಿತು. ಹೆಣ್ಣೆ ನಿನಗೆ ಪ್ರೀತಿಸುವುದು ಗೊತ್ತು, ಹಾವಿನಂತೆ ದ್ವೇಷಿಸುವುದು ಗೊತ್ತು. ನೀ ಒಲಿದರೆ ಸುಖದ ಸವಲತ್ತು, ಮುನಿದರೆ ಮುಂದೆ ಕಾದಿದೆ ಆಪತ್ತು.